Welcome back to Sneha Loka. ನಾನಿವತ್ತು ಮನೆಯಲ್ಲೇ ಅಸಿಡಿಟಿಗೆ ಒಂದು ಇದು ಕಷಾಯ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾನು ಇದನ್ನೇ ಮಾಡ್ತೀನಿ ಒಂದೊಂದು ಸಲ ನನಗೆ ಅಸಿಡಿಟಿ ಆದಾಗ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಅದಕ್ಕೆ ಏನು ಬೇಕು ಅಂದರೆ ಕೊತ್ತಂಬರಿ ಕಾಳು ಮತ್ತು ಅಜ್ವಾಯಿನ, ಜೀರಿಗೆ ಬೇಕು. ಇವು ಮೂರು ಹುರಿಬೇಕು. ಅಂದರೆ ಕೆಂಪಾಗಂಗಲ್ಲ, ಸ್ವಲ್ಪ ಉಗುರು ಬಿಸಿ ಅಂತಾರಲ್ಲ ಆ ಥರ ಹುರಿಬೇಕು. ಹುರಿದು ಅದನ್ನೇ ಪೌಡ್ರ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ನಮಗೆ ಯಾವಾಗಾದರೂ ಆ್ಯಸಿಡಿಟಿ ಆದಾಗ ಮತ್ತು ಇದನ್ನು ಬಿಸಿನೀರಲ್ಲಿ ಒಂದು ಸ್ಪೂನ್ ಹಾಕಿ ಅದನ್ನು ಒಂದು ಲೋಟ ಒಂದು ಗ್ಲಾಸ್ ನೀರಿಗೆ ಅರ್ಧ ಗ್ಲಾಸ್ ಆಗೋ ಮಟ್ಟ ಕುದಿಸ್ಬೇಕು. ಕುದಿಸಿ ಕುಡಿಬೇಕು ಫ್ರೆಂಡ್ಸ್. ಒಂದು ಅರ್ಧ ಗಂಟೆ ಕಾಲು ಗಂಟೇಲಿ ಕಡಿಮೆ ಆಗಿಬಿಡುತ್ತೆ. ಎದೆ ಉರಿಯೋದು ಮತ್ತು ವಾಂತಿ ಬಂದಂಗೆ ಆಗುತ್ತಲ್ಲ ಆ ಥರ ಆಗೋದು ಎಲ್ಲ ಕಡಿಮೆ ಆಗುತ್ತೆ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಸಲ ನೀವು ಮಾಡಿ ನೋಡಿ ಮನೆಯಲ್ಲಿ, ಅದು ಎಷ್ಟು ಕೆಲಸ ಮಾಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದೇ ಹುರಿತಾ ಇದ್ದೀನಿ ನಾನು ಇವಾಗ. ಅದು ಜಾಸ್ತಿ ಹುರಿಯೋದೇನು ಬೇಡ, ಸ್ವಲ್ಪ ಕೆಂಪಾಗಬೇಕು. ಮೂರು ಸ್ವಲ್ಪ ಕೆಂಪಾಗಬೇಕು. ಆಮೇಲೆ ಸ್ವಲ್ಪ ತೆಳಗಿಳಿಸಿ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಇದು ಒಂದು 15 ದಿನಕ್ಕೆ ಒಂದು ಸಲ ಮಾಡ್ಕೊಂಡ್ರೆ ನಡೆಯುತ್ತೆ. ಮಾಡಿಟ್ಕೊಂಡ್ರೆ ಒಂದು 15 ದಿನಕ್ಕೆ ಒಂದು ಸಲ ಆಗೋವಷ್ಟು ಮಾಡಿ ಮತ್ತು ಆಮೇಲೆ ಬೇಕಾದ ಫ್ರೆಶ್ಶಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಆರಬೇಕು. ಆರಿಂದ ಈಗ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಬೇಕು. ನೋಡಿ ಇವಾಗ ಆರಿದೆ, ನಾನು ಪೌಡ್ರ್ ಮಾಡ್ಕೊಂಬರ್ತೀನಿ. ಇವಾಗ ಏನು ತಿಂದರೂ ಆ್ಯಸಿಡಿಟಿ ಆಗುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಏನು ತಿನ್ಬೇಕಂತನೂ ಗೊತ್ತಾಗಲ್ಲ, ಆ ಥರ ಆಗಿಬಿಟ್ಟಿದೆ ಇವಾಗ. ಇದು ಮಾತ್ರ ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಗಲೆಲ್ಲ ನಾವು ಟ್ಯಾಬ್ಲೆಟ್ಸ್ ತಗೊಳ್ಳೋ ಬದಲು ಇದನ್ನು ಈ ಥರ ಮಾಡ್ಕೊಂಡು ಕುಡಿಬೋದಲ್ಲ ಟ್ಯಾಬ್ಲೆಟ್ಸ್ ಬದಲು. ನೋಡಿ ಈ ಥರ ಪೌಡ್ರ್ ಆಗಿರುತ್ತೆ. ಇದು ಒಂದು ವಾರಕ್ಕೆ ಬೇಕಾಗೋವಷ್ಟು ಇಲ್ಲ 15 ದಿನಕ್ಕೆ ಬೇಕಾಗೋವಷ್ಟು ಮಾಡಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾದ್ರೆ ಅಸಿಡಿಟಿ ಆದಾಗ ನೀರಲ್ಲಿ ಕುದಿಸ್ಕೊಂಡು ಕುಡಿಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಟ್ಯಾಬ್ಲೆಟ್ಸ್ ತಗೊಳ್ಳೋದಕ್ಕಿಂತ ಇದನ್ನು ಮಾಡೋದು ಚೆನ್ನಾಗಿ ಅನಿಸುತ್ತೆ ನನಗೇನು. ಅದು ಮಾಡೋದು ಹೇಗಂತ ನೋಡೋಣ ಬನ್ನಿ. ನಾನು ಈ ಗ್ಲಾಸಲ್ಲಿ ಹಾಕಿದ್ದೀನಿ. ಅದು ನೀರಾಗ ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಅದೇನು ಒಂದು ಸ್ಪೂನ್ ಏನು ಬೇಡ, ಒಂದು ಅರ್ಧ ಸ್ಪೂನ್ ಹಾಕಿ ಸಾಕು. ಇಷ್ಟೇ ಸಾಕು ಫ್ರೆಂಡ್ಸ್, ಇಷ್ಟು ಹಾಕಿದರೆ ಸಾಕು. ಒಂದು ಗ್ಲಾಸಿಗೆ ಇಷ್ಟೇ ಅರ್ಧ ಸ್ಪೂನೇ ಸಾಕು.
ಒಂದು 5 ನಿಮಿಷ 10 ನಿಮಿಷ ಕುದಿಸ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದ್ದರೆ ಕಲರ್ ಚೇಂಜ್ ಆಗುತ್ತೆ. ಆವಾಗ ಒಂದು ಗ್ಲಾಸಿಗೆ ಹಾಕ್ಕೊಂಡು ಸೋಸ್ಕೋಬೇಕು ಅದನ್ನು. ನಮಗೆ ಬೆಳಗ್ಗೆನೇ ಬೇಕಂದ್ರೆ ಬೆಳಗ್ಗೆನೇ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದರೆ ರಾತ್ರಿ ಮಾಡಿಟ್ಟು ಬೆಳಗ್ಗೆನೂ ಕುಡಿಬೋದು. ಬೆಳಗ್ಗೆ ಎದ್ದು ಕೂಡ ಬ್ರಷ್ ಮಾಡಿದ ಕೂಡ ಕುಡಿದ್ಬಿಡ್ಬೇಕು, ಏನು ಖಾಲಿ ಹೊಟ್ಟೆಲೇ ಕುಡಿಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ಮಾಡಿ ನೋಡಿ ನೀವು ಬೇಕಾದರೆ. ನೋಡಿ, ಇಷ್ಟ ಆಗಿದೆ ಅದು. ಒಂದು ಗ್ಲಾಸ್ ಹಾಕಿದ್ದೆ ನಾನು. ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ. Thanks for watching friends. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.